ವಾರ್ತೆಗೆ ಸ್ವಾಗತ ಈಶಾನ್ಯ ಕರ್ನಾಟಕ ಪದವೀಧರರ ಚುನಾವಣೆ ಕಾಂಗ್ರೆಸ್ನ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಗೆಲುವು ಕೂಕನೂರು ಪಟ್ಟಣದಲ್ಲಿ ವಿಜಯೋತ್ಸವ ಕೂಕನೂರು ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಸತತ ಎರಡನೇ ಬಾರಿ ಭರ್ಜರ್ಜೆ ಸಾಧಿಸಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಗಗನ್ ನೋಟ್ಗಾರ್ ಹರ್ಷ ವ್ಯಕ್ತಪಡಿಸಿದರು ಕೊಪ್ಪಳ ಜಿಲ್ಲೆ ಕೂಕನೂರು ಪಟ್ಟಣದ ವೀರಭದ್ರಪ್ಪ ವೃತ್ತದಲ್ಲಿ ವಿಜಯೋತ್ಸವ ಸಂಭ್ರಮವನ್ನು ಆಚರಿಸಿ ಸಿಹಿ ವಿತರಿಸಿ ಮಾತನಾಡಿ ಇತ್ತೀಚೆಗೆ ನಡೆದ ಲೋಕಸಭೆ ಚುನಾವಣೆಯಲ್ಲಿಯೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ದಾಖಲಿಸಿದ್ದರು ಸದ್ಯ ಪರಿಷತ್ ಚುನಾವಣೆಯಲ್ಲಿಯೂ ಜಯಭೇರಿ ಬಾರಿಸಿದೆ ಎಂದರು ಕಾಂಗ್ರೆಸ್ ಮುಖಂಡರಾದ ಸಿದ್ದಯ್ಯ ಕಳ್ಳಿಮಠ್ ಮಾತನಾಡಿದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರೆಹಮಾನ್ ಸಾಬ್ ಮುಕ್ಕಪ್ಪನವರ್ ಸಿರಾಜ್ ಕರ್ಮುಡಿ ಸಂಗಪ್ಪ ಗುತ್ತಿ ರಫೀಜ್ ಸಾಬ್ ಹಿರಿಯಾಳ್ ಮಲಿಯಪ್ಪ ಅಣ್ಣಿಗೇರಿ ದೇವಪ್ಪ ಸೋಬಾನದ್ ಪರಶುರಾಮ್ ಸಕ್ರಣ್ಣವರ್ ರಶೀದ್ ಸಾಬ್ ಉಮಚಗಿ ಯಮುನೂರಪ್ಪ ಗೊರ್ಲೆಕೊಪ್ಪ ನಿಂಗಪ್ಪ ಗೊರ್ಲೆಕೊಪ್ಪ ಮಹಾಂತೇಶ್ ಜಂಗ್ಲಿ ನೂರುದ್ದೀನ್ ಸಾಬ್ ಹಿಂದಲ್ ರಾಘವೇಂದ್ರ ಕಾತರಕಿ ಬಸವರಾಜ್ ಮಾಸೂರ್ ಸೇರಿದಂತೆ ಇತರರು ಇದ್ದರು ಚೆನ್ನಯ್ಯ ಹಿರೇಮಠ ಕೊಪ್ಪಳ ಜಿಲ್ಲೆ ಚಂದ್ರಶೇಖರ್ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಅವರು ಸಂಬಂಧ ನಾವು ರೀತಿ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಇವತ್ತಿನ ದಿವಸ ಪಟಾಕ್ಷಿ ಹಾಕಿ ಸಿಗಿ ಹಂಚಿ ಪಡೆಯಿಂದ ಆಚರಣೆ ಮಾಡಿದ್ದಾರೆ ಪತಾಕಿ ನಾರಾಯಣ ಸಾಹೇಬ್ರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲವೇ ದಿನಗಳ ಹಿಂದೆ ಅಂದರೆ ನಾಲ್ಕನೇ ತಾರೀಕು ಅತ್ಯಂತ ಅಭೂತಪೂರ್ವವಾಗಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಉತ್ತಮವಾದಂಥ ಫಲಿತಾಂಶ ಬಂದಿತ್ತು ಕಾರಣ ಇಷ್ಟೇ ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಆದರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ತಾಲೂಕಿನ ಶಾಸಕರಾದಂತೂ ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದರೂ ಸನ್ಮಾನ್ಯ ಬಸವರಾಜಿ ಸಾಹೇಬರ ಒಂದು ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ನಮ್ಮ ತಾಲೂಕಿನಲ್ಲಿ ಇಟ್ಕೊಂಡು ನಮ್ಮ ಲೋಕಸಭಾ ಸಹಿತ ಅತ್ಯುತ್ತಮವಾದಂಥ ಮತವನ್ನು ಪಡೆದು ನಮ್ಮ ಅಭ್ಯರ್ಥಿ ಜಯಶೀಲ ಆಗಿದ್ದರು ಅದರ ಅದ್ರ ಜೊತೆಗೆ ಅದೇ ಅದರ ಹಿಂದೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಸ್ಥಾನಕ್ಕೆ ಚಂದ್ರಶೇಖರ್ ಪಾಟೀಲ್ ಅಂತ ಹೇಳಿ ಅವರು ಒಬ್ರು ಅಭ್ಯರ್ಥಿಯಾಗಿ ಇದು ಪದವೀಧರರ ಒಂದು ಚುನಾವಣೆ ಈ ಪದವೀಧರರ ಚುನಾವಣೆ ಅಂತ ಅತ್ಯಂತ ಎಲ್ಲಾ ಪದವೀಧರರು ಸೇರಿಕೊಂಡು ನಮ್ಮ ಸರ್ಕಾರ ಮತ್ತು ಸರ್ಕಾರದ ಯೋಜನೆಗಳ ಜನ ಮೆಚ್ಚಿ ನಮ್ಮ ಆಡಳಿತವನ್ನು ಮೆಚ್ಚಿ ಅವರು ಅತ್ಯಂತ ಬಹುಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೊಟ್ಟಿರ್ತಾರೆ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರು ಅತ್ಯಂತ ವಿಜಯಶಾಲಿಯಾಗಿರ್ತಾರೆ ಅವರು ಎರಡನೇ ಬಾರಿ ಶ ಈ ವಿಜಯಶಾಲಿಯಾಗಿ ಅವರು ಉತ್ತಮವಾದಂತಹ ಕೆಲಸ ಮಾಡ್ತಾರೆ ಆ ಹಿನ್ನೆಲೆಯಲ್ಲಿ ನಮ್ಮ ಕುಕ್ನೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಕುಕ್ನೂರು ನಗರ ಘಟಕದ ವತಿಯಿಂದ ಬಸವರಾಜ ರಾಯರೆಡ್ಡಿ ಸಾಹೇಬರ ಒಂದು ಮಾರ್ಗದರ್ಶನ ಮೇರೆಗೆ ನಾವು ಇವತ್ತು ಕುಕ್ನೂರು ಪಟ್ಟಣದಲ್ಲಿ ಈ ಒಂದು ವಿಜಯೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಕ್ಕಾಗಿ ಎಲ್ಲರಿಗೂ ವಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಆಗಿಸಿದ ನಮ್ಮ ಎಲ್ಲ ಸಹಿತ ವಂದನೆ ಮಾಡಿ ಈ ಒಂದು ವಿಜಯೋತ್ಸವದಲ್ಲಿ ಎಲ್ಲರಿಗೂ ನಾನೆಲ್ಲ ಮಾತಾಡೋದು